ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲಾ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಚಾರ ಪದಬಂಧ. ಈ ಒಂದು ಪದಬಂಧವನ್ನು ಬನ್ನಿ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಮರಾಠ ಸಾಮ್ರಾಜ್ಯದ ಸ್ಥಾಪಕ? ಉತ್ತರ ಶಿವಾಜಿ. ಮುಂದಿನ ಪ್ರಶ್ನೆ, ಪರ್ವತಗಳ ಅತ್ಯಂತ ಎತ್ತರವಾದ ತ್ರಿಕೋನಾಕಾರದ ತುದಿ? ಉತ್ತರ ಶಿಖರ. ಮುಂದಿನ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ? ಉತ್ತರ ಬಾಬರ್. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲೇ ಎತ್ತರವಾದ ಪ್ರಾಣಿಯ ಹೆಸರನ್ನು ಚತುರ್ಥಿ ವಿಭಕ್ತಿಗೆ ಬದಲಾಯಿಸಿ. ಉತ್ತರ ಜಿರಾಫೆಗೆ. ಮುಂದಿನ ಪ್ರಶ್ನೆ, ಸಾಹಿತ್ಯ ಲೇಖನ ಅಥವಾ ಬರೆಯುವ ಕ್ರಮ? ಉತ್ತರ ಬರಹ. ಮುಂದಿನ ಪ್ರಶ್ನೆ, ರಾಜ್ಯದ ಅಥವಾ ದೇಶದ ಮುಖ್ಯ ನಗರ? ಉತ್ತರ ರಾಜಧಾನಿ. ಮುಂದಿನ ಪ್ರಶ್ನೆ, ಸುಳ್ಳು ಪದದ ವಿರುದ್ಧ ಪದ? ಉತ್ತರ ನಿಜ. ಮುಂದಿನ ಪ್ರಶ್ನೆ, ಮಣಿ ರತ್ನ ಎಂಬ ಅರ್ಥ ಕೊಡುವ ಪದ? ಉತ್ತರ ಜವಾಹರ. ಮುಂದಿನ ಪ್ರಶ್ನೆ, ಉಡುಗೊರೆಯಾಗಿ ಪಡೆದ ಭೂಮಿಯಿಂದ ಆದಾಯ ಪಡೆಯುವ ಹಕ್ಕು? ಉತ್ತರ ಜಾಗೀರು. ಮುಂದಿನ ಪ್ರಶ್ನೆ, ಸೋಲಿನ ವಿರುದ್ಧ ಪದ? ಉತ್ತರ ಗೆಲುವು. ಮುಂದಿನ ಪ್ರಶ್ನೆ, ಸಂತೋಷ ಈ ಪದದ ಸಮಾನಾರ್ಥಕ ಪದ? ಉತ್ತರ ನಲಿವು. ಮುಂದಿನ ಪ್ರಶ್ನೆ, ಕೊರಳಲ್ಲಿ ಧರಿಸುವ ಒಂದು ಆಭರಣ? ಉತ್ತರ ಸರ. ಮುಂದಿನ ಪ್ರಶ್ನೆ, ಪೊಲೀಸರು ಹುಡುಕಿ ಹೊರಟ ಕಳ್ಳನ ಸುಳಿವು ತಿರುಗಿದೆ. ಉತ್ತರ ಜಾಡು. ಮುಂದಿನ ಪ್ರಶ್ನೆ, ಸಹದೇವನ ಸಹೋದರ? ಉತ್ತರ ನಕುಲ. ಮುಂದಿನ ಪ್ರಶ್ನೆ, ರಾಮ ಸೀತೆಯ ಅವಳಿ ಪುತ್ರರು?
ಉತ್ತರ ಲವಕುಶ. ಮುಂದಿನ ಪ್ರಶ್ನೆ, ಜನರು ಒಟ್ಟಾಗಿ ಸೇರಿ ಬಾಳುವ ವ್ಯವಸ್ಥೆ. ಉತ್ತರ ಸಮಾಜ. ಮುಂದಿನ ಪ್ರಶ್ನೆ, ಜನರಿಂದ ಹುಟ್ಟಿ ಜನರ ಜೀವನ ಪ್ರತಿಬಿಂಬಿಸುವ ಕಲೆ ಸಂಸ್ಕೃತಿ. ಉತ್ತರ ಜನಪದ. ಮುಂದಿನ ಪ್ರಶ್ನೆ, ನಯ ನಾಜೂಕಾದ ಅಹಂಕಾರವಿಲ್ಲದ ಗುಣ. ಉತ್ತರ ನಮ್ರತೆ. ಮುಂದಿನ ಪ್ರಶ್ನೆ, ಸಕ್ಕರೆ ಪದದ ತತ್ಸಮ ರೂಪ. ಉತ್ತರ ಶರ್ಕರ. ಮುಂದಿನ ಪ್ರಶ್ನೆ, ದಶಮುಖಪ್ರಾಯನು ತಿರುಗಿದ್ದಾನೆ. ಉತ್ತರ ರಾವಣ. ಮುಂದಿನ ಪ್ರಶ್ನೆ, ಜೀವನದಲ್ಲಿರುವ ಅಡೆತಡೆಗಳನ್ನು ಹೀಗೆ ಕರೆಯಬಹುದು. ಉತ್ತರ ಅಂಕು ಡೊಂಕು. ಮುಂದಿನ ಪ್ರಶ್ನೆ, ಗಾತೆ ಪದದ ಷಷ್ಠಿ ವಿಭಕ್ತಿ ರೂಪ. ಉತ್ತರ ಗಾತೆಯ.